ಎಲ್ರಿಗೂ ನಮಸ್ತೆ. ನಾನಿವತ್ತು ಶೇಂಗಾ ಮತ್ತು ಕಡಲೆ ಸೇರಿಸ್ಬಿಟ್ಟು ಉಂಡೆ ಮಾಡ್ತಾಯಿದ್ದೀನಿ. ಇದಕ್ಕಿಲ್ಲಿ ಎರಡೂವರೆ ಶೇಂಗ್ ಎರಡೂವರೆ ಕೆ ಜಿ ಶೇಂಗಾ ಹುರಿದು ಬಿಟ್ಟು ಸಿಪ್ಪೆ ತಗೊಂಡು ಸಿಪ್ಪೆ ತೆಗೆದ್ಬಿಟ್ಟು ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಬೇಳೆ ಮಾಡಿದಾಗ ಈ ಥರ ಬರುತ್ತೆ. ಈ ಥರ ಈ ಥರ ಅಂಶ ಬಂದರೆ ಬಂದದ್ದನ್ನು ತೆಗಿಬೇಕು ನಾವು. ಕಹಿ ಅಂಶ ಇರುತ್ತೆ. ಇದೆ ಈ ಥರ ಎಲ್ಲ ತೆಗೆದು ಇಟ್ಕೊಂಡಿದ್ದೀನಿ. ಎಲ್ಲ ಒಂದೊಂದು ಇದೆ, ಇನ್ನೊಂದು ಸಲ ತೆಗಿಬೇಕು. ಇವಾಗ ಒಂದು ಕೆ ಜಿ ಕಡಲೆ ಇದೆ, ಇದಕ್ಕೆ ಒಂದು ಕೆ ಜಿ ಕಡಲೆ ಬೇಕಾಗುತ್ತೆ. ಮತ್ತು ಇಲ್ಲಿ ಎರಡು ಕೆ ಜಿ ಬೆಲ್ಲ ಬೇಕಾಗುತ್ತೆ ಇದಕ್ಕೆ. ಮತ್ತು ಇಲ್ಲಿ ಅರ್ಧ ಕೆ ಜಿ ಒಣ ಕೊಬ್ಬರಿ, ಇದನ್ನು ಕಟ್ ಮಾಡಿ ಪುಡಿ ಮಾಡ್ಕೊತೀನಿ. ಮತ್ತು ಇಲ್ಲಿ ಒಣ ಶುಂಠಿ ಪುಡಿ ಇದೆ. ಇವಾಗ ಒಂದೊಂದಾಗಿ ಪುಡಿ ಮಾಡ್ಕೊಂಬಿಡ್ತೀನಿ. ಇದನ್ನು ತರಿ ತರಿಯಾಗಿ ಶೇಂಗಾನ ತರಿ ತರಿಯಾಗಿ ಪುಡಿ ಮಾಡ್ಕೊತೀನಿ. ಕಡಲೆ ಮಾತ್ರ ನೈಸ ಪುಡಿ ಮಾಡ್ಕೊಂಬಿಡೋಣ. ಇದು ಕಡಲೆನ ಫಸ್ಟಿಗೆ ಕಡಲೆ ಪುಡಿ ಮಾಡ್ಕೊತ ಇದ್ದೀನಿ. ತುಂಬ ನೈಸೇನಿಲ್ಲ, ಈ ಲೆವೆಲಿಗೆ ಅಷ್ಟನ್ನು ಪುಡಿ ಮಾಡ್ಕೊಂಬಿಡೋಣ. ಈ ಒಂದು ಇದಕ್ಕೆ ಶೇಂಗಾನ ಇದೆ ತುಂಬ ನೈಸ್ ಮಾಡ್ಕೊಂಡಲ್ಲ, ತರಿ ತರಿಯಾಗಿ, ಬೇಳೆನೂ ಅಲ್ಲ ತುಂಬ ಇದು ಅಲ್ಲ, ಆ ಥರ ಮಾಡ್ಕೊಂಡಿದ್ದೀನಿ. ಇದೇ ಥರ ಎಲ್ಲವನ್ನು ಮಾಡ್ಕೊಂಬಿಡೋಣ. ಮೂರು ಗಿಟ್ಕೂ ಈ ಥರ ಪೀಸ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಬಿಟ್ಟು ಜಾರಲ್ಲೇ ನಾನು ಪುಡಿ ಮಾಡ್ತೀನಿ. ಇದೇ ಕೊಬ್ಬರಿನೂ ಈ ಲೆವೆಲ್ಲಿಗೆ ನಾನು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ತುರಿಯೋಕ್ಕಾಗಲ್ಲ ಅಂತ ಈ ಥರ ಮಿಕ್ಸಿನಲ್ಲೇ ಮಾಡಿದ್ದೀನಿ. ತುರಿದ್ರೂ ಮಿಕ್ಸಿನಲ್ಲಿ ಒಂದು ರೌಂಡ್ ಮಾಡ್ಕೊಂಡ್ಲೇಬೇಕಾಗತ್ತೆ, ಹಂಗಾರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇನ್ನೊಂದು ಸ್ವಲ್ಪ ಇದೆ, ಪುಡಿ ಮಾಡ್ಕೊಂಬಿಡ. ಇವಾಗ ಎಲ್ಲ ಮಿಕ್ಸಿ ಮಾಡಾಗಿದೆ. ಇವಾಗ ಶುಂಠಿ ಪುಡಿನ ಒಂದು ಮೂರು ಸ್ಪೂನ್ ಇದಕ್ಕೆ ಹಾಕಿಬಿಟ್ಟು, ತುಂಬ ಜಾಸ್ತಿ ಹಾಕಿದರೆ ಕಹಿ ಬಂದುಬಿಡುತ್ತೆ. ದೊಡ್ಡದಕ್ಕೆ ಹಾಕಿಬಿಟ್ಟು ನಾನು ಮಿಕ್ಸಿ ಅಲ್ಲದು ಮಿಕ್ಸ್ ಮಾಡಿಟ್ಬಿಡ್ತೀನಿ. ಈ ಬೆಲ್ಲನ ತದ್ದು ಇಟ್ಬಿಟ್ರೆ ಉಂಡೆ ರೆಡಿ ಆಗಿಬಿಡುತ್ತೆ. ತದ್ಕೊಂಬಿಡೋಣ. ಏಲಕ್ಕಿ ಶುಂಠಿ ಪುಡಿ ಎಲ್ಲ ಮಿಕ್ಸ್ ಮಾಡಿದ್ದೀನಿ, ಎಲ್ಲ ಕ್ಲೀನಾಗಿ ಮಿಕ್ಸ್ ಆಗಿದೆ. ಇವಾಗ ನಾನು ಬೆಲ್ಲ ಎರಡು ಕೆ ಜಿ ತೊಗೊಂಡಿದ್ದೆ, ಕಾಲು ಕೆ ಜಿ ಉಳಿಸ್ತಾ ಇದ್ದೀನಿ. ಕರೆಕ್ಟ್ ಒಂದು ಮುಕ್ಕಾಲು ಕೆ ಜಿ ಆಗುತ್ತೆ ಅನಿಸುತ್ತೆ ಅದಕ್ಕೆ. ಇವಾಗ ನೀರು ಹಾಕ್ಬಿಟ್ಟು ಒಂದು ಎರಡು ಕಪ್ ನೀರು ಹಾಕೋಣ. ಗ್ಯಾಸ್ ಹಚ್ಚಿದ್ದೀನಿ, ಒಂದೂವರೆ ಕಪ್ ನೀರು ಹಾಕ್ತಾ ಹಾಕಿದ್ದೀನಿ. ಬೆಲ್ಲ ಕರಗಲಿ ನಮಗೆ. ಇವಾಗ ಬೆಲ್ಲ ಕಂಪ್ಲೀಟಾಗಿ ಕರಗಿದೆ. ಗ್ಯಾಸ್ ಆಫ್ ಮಾಡೋಣ. ಮಾಡಿಬಿಟ್ಟು ಸೋಸ್ಕೊಂಬಿಡೋಣ. ನಾನು ಸ್ವಲ್ಪ ದಪ್ಪನೇ ತದ್ದುಬಿಟ್ಟಿದ್ದೆ, ಸ್ವಲ್ಪ ಸಣ್ಣಕ್ಕೆ ತದ್ರೆ ಇಷ್ಟೊತ್ತಿಗಲೇ ಕರಗಿಬಿಟ್ಟಿರೋದು. ಇವಾಗ ಸೋಸಿದ್ದೀನಿ.
ಇವಾಗ ಗಲೀಜೇನು ಬಂದಿಲ್ಲ. ಮತ್ತು ಕುದಿಯೋಕ್ಕೆ ಇಡ್ತಾ ಇದ್ದೀನಿ ನಾನು. ತುಂಬ ಸಿಹಿ ಬಾಯಿಗೆ ಹೊಡೆಯುತ್ತೆ. ಸ್ವಲ್ಪ ಒಂದು ಎರಡು ಚಿಟಿಕೆ ಉಪ್ಪನ್ನು ನಾನು ಪಾಕಕ್ಕೇ ಹಾಕ್ತಾಯಿದ್ದೀನಿ. ಹಿಟ್ಟಿಗೆ ಹಾಕ್ಬಿಟ್ರೆ ಏನಾಗುತ್ತೆ, ಸ್ವಲ್ಪ ಕವರಾಗಲ್ಲ. ನಾನು ಪಾಕಕ್ಕೇ ಎರಡೇ ಎರಡು ಚಿಟಿಕೆ. ಇವಾಗಿನ ಬೆಲ್ಲಕ್ಕೆ ಉಪ್ಪು ಕಡಿಮೆ ಹಾಕ್ತಾರೆ, ಯಾಕೆಂದರೆ ಟೀಗೆ ಉಪಯೋಗಿಸ್ತಾರೆ, ಉಪಯೋಗಿಸಿದಾಗ ಒಡೆಯುತ್ತೆ ಅಂತ. ಅದಕ್ಕೆ ನಾನು ಇದಕ್ಕೇ ಸ್ವೀಟ್ ಬ್ಯಾಲೆನ್ಸ್ ಮಾಡೋದಕ್ಕೋಸ್ಕರ ಎರಡು ಚಿಟಿಕೆ ಉಪ್ಪು ಹಾಕಿದ್ದೀನಿ. ಒಂದೂವರೆ ಲೋಟ ನೀರು ಹಾಕಿದ್ರಿಂದ ಅಲ್ಲೇ ಬೇಗ ಬಂದಿದೆ. ನೋಡೋಣ ನೋಡೋಣ. ಇವಾಗ ತುಂಬ ಗಟ್ಟಿ ಒಂದೇಳೆ ಏನು ಬರೋಂಗಿಲ್ಲ, ಇದು ಕಡಲೆ ಹಿಟ್ಟು ಸೇರಿಸಿರೋದ್ರಿಂದ. ಅಂಟು ತುಂಬ ಅಂಟಿದ್ರೆ ಸ್ಮೂತ್ ಬೇಕಂದರೆ ಇಷ್ಟು ಕರೆಕ್ಟಾಗಿದೆ. ಇವಾಗ ಸ್ಮೂತ್ ಉಂಡೆ ಬೇಕಂದರೆ, ಸ್ವಲ್ಪ ಗಟ್ಟಿ ಬೇಕಂದರೆ ಇನ್ನೊಂದೇ ಒಂದು ನಿಮಿಷ ಬಿಡ್ತೀನಿ. ಇವಾಗ ನೋಡೋಣ, ಮತ್ತೊಂದು ನಿಮಿಷ ಬಿಟ್ಟಿದ್ದೆ. ತುಂಬ ಗಟ್ಟಿ ಪಾಕ ಬಂದುಬಿಟ್ರೆ ಉಂಡೆ ಕಿಟ್ಟೋಗ್ಬಿಡ್ತವೆ. ಇದು ಈ ಲೆವೆಲ್ಲಿಗೆ ಇನ್ನು ಸ್ವಲ್ಪ ಇನ್ನೊಂದು ನಿಮಿಷ ಇರಬೇಕಾಗತ್ತೆ. ಇವಾಗ ಹಿಂಗಾದ್ರೂ ಗಟ್ಟಿ ನೋಡಿ ಆ ಥರ ಬಂದಿದೆ. ಇವಾಗ ಸಣ್ಣುರಿ ಮಾಡ್ತಾಯಿದ್ದೀನಿ, ನೋಡೋಣ. ಇದೆ ಸಾಕು ನಮಗೆ, ಈ ಲೆವೆಲಿಗೆ ಬಂದರೆ ಸಾಕು. ತುಂಬ ಗಟ್ಟಿ ಎಲ್ಲ ನೋಡಿ, ಈ ಥರ ಸಣ್ಣಕ್ಕೊಂದೇಳೆ ಬರ್ತಾ ಇದೆ. ಇದೆ ಈ ಥರ ಸಾಕು. ಗ್ಯಾಸ್ ಆಫ್ ಮಾಡಿಬಿಡೋಣ. ಇವಾಗ ಅರವಣಕ್ಕೆ ಹಾಕ್ಕೊಂಬಿಡೋಣ. ಸ್ವಲ್ಪ ಸ್ವಲ್ಪನೇ ಹಾಕ್ಯಂದ್ರೆ ಕಟ್ಟಬೇಕು, ಜಾಸ್ತಿ ಹಾಕ್ಯಂದರೆ ಕಟ್ಟಕ್ಕೆ ಸರಿ ಹೋಗಲ್ಲ. ಇಷ್ಟು ಹಾಕಿದ್ದೀನಿ, ನೋಡೋಣ. ಇಷ್ಟು ಹಾಕ್ಬಿಟ್ಟು ಪಾಕ ಹಾಕಿ ನಾವೇನು ಒಂದು ಟ್ರಿಪ್ ಹಾಕ್ಯಂದು ಮುಚ್ಚಳ ಮುಚ್ಚಿಡಬೇಕಾಗತ್ತೆ. ಕರೆಕ್ಟಾಗಿ ಬಂದಿದೆ ಪಾಕ ನಮಗೆ. ತುಂಬ ಎಳೆ ಗಟ್ಟಿ ಎಳೆ ಬಂದರೆ ಉಂಡೆ ತುಂಬ ಗಟ್ಟಿ ಆಗ್ಬಿಡ್ತಾವೆ. ಇನ್ನು ಸ್ಮೂತ್ ಬೇಕಂದರೆ ಇದಕ್ಕಿಂತ ಕಡಿಮೆ ಮಾಡ್ಕೋಬೇಕು ನಾವು. ಇವಾಗ ಮೂರು ಸ್ಪೂನ್ ಹಾಕಿದ್ದೀನಿ. ಇದಕ್ಕೆ ಮುಚ್ಚಳ ಮುಚ್ಚಿದ್ದೀನಿ. ಇವಾಗ ಎಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣ. ತುಂಬ ಸ್ವೀಟ್ ಬೇಕಂದರೆ ಸ್ವಲ್ಪ ಜಾಸ್ತಿ ಪಾಕ ಹಾಕ್ಕೋಬೇಕು. ಮೀಡಿಯಮ್ ಸ್ವಲ್ಪ ಸ್ವೀಟೇ ಇರಬೇಕು ಉಂಡೆ ಅಂದರೆ. ಸ್ವಲ್ಪ ಬೇಗನೆ ಮಾಡಬೇಕಾಗತ್ತಿದೆ, ಏನು ಭಯ ಏನಿಲ್ಲ. ಗಟ್ಟಿ ಪಾಕದವಾದರೆ ಸ್ವಲ್ಪ ಇದಾಗ್ತವೆ, ಇದು ಆ ಥರ ಏನು ಗಟ್ಟಿ ಪಾಕ ಇಲ್ಲ. ಇವಾಗ ನಾದ್ಕೊಂಬಿಡೋಣ. ನಾವು ರೊಟ್ಟಿ ಹಿಟ್ಟು ಹೆಂಗೆ ನಾದ್ಕೊಂತೀವೋ ಆ ಥರ. ಹಿಂಗಾದರೆ ಸ್ವಲ್ಪ ಬೆಲ್ಲ ಸ್ವೀಟ್ ಚೆನ್ನಾಗಿ ಬರಬೇಕಂದ್ರೆ ಈ ಥರ ನಾದ್ಕೊಂಬಿಡ್ಬೇಕು.
ಕ್ಲೀನಾಗಿ ಎಲ್ಲ ಕವರಾಗಿದೆ. ಇವಾಗೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಿದ್ದೀನಿ. ಕಟ್ಬಿಡೋಣ. ನಮಗೆ ಯಾವ ಸೈಜ್ ಬೇಕೋ ಆ ಸೈಜು ಕಟ್ಟೋಣ. ಹೆದರಬೇಕಾಗಿಲ್ಲ, ಮತ್ತು ಬೇಗ ಬೇಗ ಕಟ್ಟಬೇಕು ಅಂತಲೂ ಇಲ್ಲ. ಪಾಕ ಏನು ತಣ್ಣಗಾಗಲ್ಲ. ಮುಚ್ಚಳ ಮುಚ್ಚಿಟ್ಟಿದ್ದೀನಿ. ಇದು ಈ ಥರ ಕಟ್ಬಿಡೋಣ. ಫಾಸ್ಟಾಗೂ ಆಗುತ್ತೆ ಈ ಥರ ಆಗ್ಬಿಟ್ರೆ. ಪಾಕ ಕರೆಕ್ಟಿದೆ. ಇವೇನು ತುಂಬ ನೈಸ್ ಮಾಡಬೇಕು ರವೆ ಉಂಡೆ ಥರ ಅನ್ನೋ ಥರ ಏನಿಲ್ಲ. ಈ ಥರ ಮಿಕ್ಸ್ ಮಾಡ್ಕೊಂತ ಕರೆಕ್ಟಾಗಿದೆ ಪಾಕ ಎಲ್ಲ. ನಾವಿದೇ ಸೈಜಿಗೆ ಜನಕ್ಕೆ ಕೊಡೋಕ್ಕಾಗಬೇಕಲ್ಲ, ತೀರಾ ಚಿಕ್ಕವಾದರೆ ಚೆನ್ನಾಗಿ ಅನಿಸಲ್ಲ, ಚೆನ್ನಾಗಾಗಲ್ಲ ಚಿಕ್ಕವು ಕೊಡೋಕ್ಕೆ. ಈ ಸೈಜಿಗೆ ಇದು ಈ ಸೈಜಿಗೆ ಕಟ್ತಾಯಿದ್ದೀನಿ. ಇವಾಗ ಅಷ್ಟು ಕಟ್ಟಿದ್ದೀನಿ. ಇದೆ ನಾನು ಒಂದು ಟ್ರಿಪ್ ಹಾಕ್ಕೊಂಡಾಗ ಇಷ್ಟ ಆಗಿದಾಗ ಉಂಡೆ. ಇನ್ನೊಂದು ಸಲ ಇನ್ನೊಂದು ಸಲ ಹಾಕ್ಕೊಂಬಿಡೋಣ. ಇವಾಗ ಇಷ್ಟು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಬಿಟ್ಟು ಪಾಕ ಹಾಕ್ಕೊಳ್ಳೋಣ. ಪಾಕನ ನಾವೆಷ್ಟು ಹಾಕ್ಯಂತೀವೋ ಹಾಕ್ಯಂದಾದ್ಮೇಲೆ ನಾವು ಮುಚ್ಚಿಡಬೇಕು ಅದನ್ನು, ತಣ್ಣಗಾಗಬಾರ್ದು. ತುಂಬ ಹಾಕ್ಬಿಟ್ರೆ ಇನ್ನೂ ಸ್ವಲ್ಪ ಹಾಕ್ಕೋಬೋದು, ತುಂಬ ಸ್ವೀಟ್ ಬಂದುಬಿಡುತ್ತೆ. ಸಾಕು, ಮುಚ್ಚಳ ಮುಚ್ಚಿ ಇಟ್ಬಿಡೋಣ ಪಾಕಕ್ಕೆ. ಇವಾಗ ಮಿಕ್ಸ್ ಮಾಡ್ಕೊಂಬಿಡೋಣ ಬೇಗ. ಇವಾಗ ಕ್ಲೀನಾಗಿ ಮಿಕ್ಸ್ ಮಾಡಿದ್ದೀನಿ, ಕಟ್ಟೋಣ. ನೋಡಿ ಎಷ್ಟು ಈಸಿ, ತುಂಬ ತುಂಬ ನೈಸ್ ಮಾಡಬೇಕು ಅಂತ ಇಲ್ಲ. ಇದು ಇದೇ ಥರ ತುಂಬ ಸುಲಭವಾಗಿ ಎಂಥರ ಉಂಡೆ ಯಾವತ್ತೂ ಮಾಡದೇ ಇರೋರು ಮಾಡ್ಕೊಂಬಿಡ್ಬೋದು ಅಷ್ಟು ಈಸಿಯಾಗಿ. ಇದೇ ಇದೇ ಥರ ಎಲ್ಲನೂ ಕಟ್ಬಿಡೋಣ. ಇವಾಗ ಉಂಡೆ ಎಲ್ಲ ಕಟ್ಟಾಯಿತು. ತುಂಬ ಸುಲಭ, ತುಂಬ ನೈಸ್ ಮಾಡಬೇಕು ಅಂತ ಏನಿಲ್ಲ. ತುಂಬ ಆರೇರೆ ಬೆಲ್ಲ ಅಂತೂ ತುಂಬ ಪರ್ಫೆಕ್ಟಾಗಿದೆ. ಸ್ವೀಟೇ ಜಾಸ್ತಿ ಅನಿಸೋವಷ್ಟು ಬೆಲ್ಲ ಆಗಿದೆ. ಆ ಥರ ಹಾಕಿ ನಾದ್ಕೊಂಡ್ರೆ ಬೆಲ್ಲ ಕರೆಕ್ಟ್ ಸ್ವೀಟ್ ಸಾಕಪ್ಪ ಸ್ವೀಟ್ ಅನ್ನೋವಷ್ಟು, ಅತಿ ಸ್ವೀಟು ಏನಲ್ಲ. ಹಾಗೆ ಸ್ವೀಟ್ ಇನ್ನೂ ಸ್ವೀಟ್ ಬೇಕಂದರೆ ಪಾಕ ಹಾಕಿ ತೆಳ್ಳಗಿರುತ್ತಲ್ಲ ಅದನ್ನು ಆರಕ್ಬಿಟ್ಟು ಕಟ್ಟಿದರೆ ಎಷ್ಟೊತ್ತಿಗೆ ಬೇಕಾದ್ರೂ ಕಟ್ಕೊಬೋದು. ಆರಕ್ಬಿಟ್ಟು ಅದು ತುಂಬ ಸ್ವೀಟ್ ಇರುತ್ತೆ. ಇದು ಕರೆಕ್ಟ್ ಸ್ವೀಟ್ ಸ್ವೀಟ್ ಇದೆ.
ಇದಕ್ಕೆ ಸಪ್ಪೆ ಮಾಡಿನೂ ಕಟ್ಬೋದು. ಇದಕ್ಕೆ ನಾನು ಎರಡೂವರೆ ಕೆ ಜಿ ಶೇಂಗಾ, ಒಂದು ಕೆ ಜಿ ಕಡಲೆ ಮತ್ತು ಅರ್ಧ ಕೆ ಜಿ ಒಣ ಕೊಬ್ಬರಿ ತೊಗೊಂಡಿದ್ದೆ. ಅದಕ್ಕೆ ಬೆಲ್ಲ ನಾನು ಒಂದು ಒಂದು ಮುಕ್ಕಾಲು ಕೆ ಜಿ ಹೋಗುತ್ತೆ ಅನ್ಕೊಂಡಿದ್ದೆ. ಇದು ಎರಡು ಕೆ ಜಿ ಬೆಲ್ಲದಾಗೆ ಇದು ಹೆಚ್ಚು ಕಡಿಮೆ ಒಂದು ಅರ್ಧ ಕೆ ಜಿ ಇದೆ. ಇನ್ನು ಇಷ್ಟು ಪಾಕ ಉಳಿದಿದೆ. ಅಂದರೆ ಒಂದು ಕಾಲು ಕೆ ಜಿಗಿಂತ ಒಂದು ಕಾಲು ಕೆ ಜಿ ಬೆಲ್ಲ ಹೋಗುತ್ತಷ್ಟೆ. ಒಂದು ಕಾಲು ಕೆ ಜಿಗಿಂತ ಸ್ವಲ್ಪ ಕಡಿಮೆ ಹೋಗ್ಬೋದು. ಇನ್ನೂ ಸ್ವಲ್ಪ ನಾನೇನು ಎರಡು ಸ್ಪೂನ್ ಜಾಸ್ತಿ, ತುಂಬ ಸ್ವೀಟ್ ಆಗುತ್ತೆ ಅಂತ ಅಷ್ಟಕ್ಕೆ ನಿಲ್ಲಿಸಿದ್ದೀನಿ. ಕರೆಕ್ಟ್ ಅಳತೆ ಇದು. ಎರಡೂವರೆ ಕೆ ಜಿ ಶೇಂಗಾ, ಒಂದು ಕೆ ಜಿ ಕಡಲೆ, ಅರ್ಧ ಕೆ ಜಿ ಒಣ ಕೊಬ್ಬರಿಗೆ ಒಂದು ಕಾಲು ಕೆ ಜಿ ಬೆಲ್ಲ ಹೋಗಿದೆ. ಒಂದು ನೂರು ಉಂಡೆ ಆಗಿದೆ, ನೂರು ನೂರ ಎರಡು ನೂರ ಮೂರು ಉಂಡೆ ಆಗಿದೆ. ತುಂಬ ಚಿಕ್ಕವು ಮಾಡಿಲ್ಲ, ಕೊಡೋರಿಗಲ್ವ, ತುಂಬ ಚಿಕ್ಕವು ಮಾಡಿದ್ರೆ ಚೆನ್ನಾಗಲ್ಲ. ಹಾಗಾಗಿ ಈ ವಿಡಿಯೋ ಈ ವಿಡಿಯೋಗೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.